ಯುವಕನೋರ್ವ ಈಜಾಡೋದಕ್ಕೆ ಅಂತ ಕೃಷಿ ಹೊಂಡಕ್ಕೆ ಬೀಳ್ತಾನೆ. ಆತ ಧುಮುಕಿದ ಕೂಡಲೇ ಆತನ ತಂಗಿ ಅದನ್ನ ವಿಡಿಯೋ ಮಾಡೋದಕ್ಕೆ ಶುರು ಮಾಡ್ತಾರೆ. ನೋಡ್ತಾ ಇದ್ದ ಹಾಗೆ ಆ ಯುವಕ ಮುಳುಗೋದಕ್ಕೆ ಆರಂಭಿಸ್ತಾನೆ. ಆದ್ರೆ ಆ ತಂಗಿಗೆ ಅರ್ಥವೇ ಆಗೋದಿಲ್ಲ. ಆತನ ಅಣ್ಣ ಮುಳುಗ್ತಾ ಇದ್ದಾನೆ ಅನ್ನೋದು ಆಕೆಯ ಗಮನಕ್ಕೆ ಬರುವುದಿಲ್ಲ. ಹೀಗಾಗಿ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇರ್ತಾಳೆ. ಆದ್ರೆ ದುರಾದೃಷ್ಟ ಅಂದ್ರೆ ಆತ ಸರಿಯಾಗಿ ಈಜು ಬಾರದ ಕಾರಣ ಕೃಷಿ ಹೊಂಡದಲ್ಲಿ ಮುಳುಗ್ ಹೋಗ್ತಾನೆ. ಆತನ ಪ್ರಾಣ ಪಕ್ಷಿ ಹಾರಿ ಹೋಗುತ್ತೆ. ಇನ್ನು ಇದನ್ನೆಲ್ಲ ಆತನ ತಂಗಿ ಮತ್ತು ಕೆಲವೊಂದಿಷ್ಟು ಹುಡುಗರು ಅಸಹಾಯಕತೆಯಿಂದ ನೋಡ್ತಾರೆ. ಯಾಕೆಂದ್ರೆ ಕೃಷಿ ಹೊಂಡಕ್ಕೆ ಇಳಿದು ಆತನನ್ನ ಬಚಾವ್ ಮಾಡಬೇಕು ಅಂದ್ರೆ ಅವರಿಗೂ ಕೂಡ ಈಜು ಬರೋದಿಲ್ಲ. ಈಜಲು ತೆರಳಿದ ವ್ಯಕ್ತಿಯೊಬ್ಬ ಕೃಷಿ ಹೊಂಡದಲ್ಲಿ ಮುಳುಗಿ ಮೃತಪಟ್ಟಿದ್ದ ಘಟನೆ ನಡೆದಿದೆ. ಅಣ್ಣ ಮುಳುಗ್ತಾ ಇದ್ದಾರೆ ಎಂಬುದು ಅರಿವಾಗದೆ ಸ್ವತಃ ತಂಗಿಯೇ ಅದರ ವಿಡಿಯೋವನ್ನ ಚಿತ್ರೀಕರಣ ಮಾಡಿದಂತಹ ಹೃದಯ ವಿದ್ರಾವಕ ಘಟನೆ Kolar ತಾಲೂಕಿನ Naganala ಗ್ರಾಮದಲ್ಲಿ ಸಂಭವಿಸಿದೆ. ಮೃತ ಯುವಕನನ್ನ ಗೌತಮ್ ಗೌಡ ಎಂಬ 26 ವರ್ಷದ ಯುವಕ ಅಂತ ಗುರುತಿಸಲಾಗಿದೆ. ಈತ Mysuru ಇನ ರಾಘವೇಂದ್ರ ನಗರ ಬಡಾವಣೆ ನಿವಾಸಿಯಾಗಿದ್ದಾರೆ. ಘಟನೆ ಬುಧವಾರ ನಡೆದಿದ್ದು ತಡವಾಗಿ ಬೆಳಕಿಗೆ ಬಂದಿದೆ. ಗೌತಮ್ ಗೌಡ ತಂದೆಯ ಊರಿನ ಕಡೆಗೆ ಬಂದಿರ್ತಾನೆ. ದೇವಗಲ್ ಸಮೀಪದ Naganala ಅನ್ನುವಂತಹ ಗ್ರಾಮಕ್ಕೆ ಆಗಮಿಸ್ತಾರೆ. ಈ ವೇಳೆ ಸರಿಯಾಗಿ ಈಜು ಬಾರದಿದ್ರೂ ಕೂಡ ಈಜಲು ಹೋಗಿದ್ರು. ಆರಂಭದಲ್ಲಿ ಚೆನ್ನಾಗಿ ಅವರು ಈಜಾಡ್ತಾ ಇರ್ತಾರೆ. ಆದ್ರೆ ತದನಂತರ ಆತ ನಿಧಾನಕ್ಕೆ ಮುಳುಗಲು ಆರಂಭಿಸ್ತಾರೆ. ಆದ್ರೆ ಅದನ್ನ ನೋಡಿದ್ರೂ ಕೂಡ ತಂಗಿ ಮತ್ತು ಕೆಲವೊಂದಿಷ್ಟು ಹುಡುಗರಿಗೆ ಏನು ಮಾಡಕ್ಕಾಗದೆ ಅಸಹಾಯಕವಾಗಿ ನಿಂತ್ಕೊಂಡ್ಬಿಡ್ತಾರೆ. ಪ್ರಜ್ವಲ್ ರೇವಣ್ಣರವರ ಬಗ್ಗೆ ಮಾತನಾಡಿದಂತಹ ವಿಪಕ್ಷ ನಾಯಕ R Ashok, ಸಂಸದ prajwal revanna ಮಾಡಿದ್ದು ತಪ್ಪು, ಅದು ಅಪರಾಧ, ಅವನಿಗೆ ಶಿಕ್ಷೆ ಆಗಲೇಬೇಕು ಅಂತ ಅವರು ಹೇಳಿದ್ದಾರೆ. ಈ ಮೂಲಕ BJP ಯ ನಿಲುವನ್ನ ಅವರು ಸ್ಪಷ್ಟಪಡಿಸಿದ್ದಾರೆ ಅಂತ ಹೇಳಬಹುದು. ವಿಪಕ್ಷ ನಾಯಕರಾದ R Ashok Prajwal revanna ಪ್ರಕರಣದಲ್ಲಿ BJP ನಿಲುವನ್ನ ಸ್ಪಷ್ಟಪಡಿಸಿದ್ದಾರೆ. prajwal revanna ತಪ್ಪು ಮಾಡಿದ್ದಾರೆ, ಅವರಿಗೆ ಶಿಕ್ಷೆ ಆಗಲೇಬೇಕು ಅಂತ ಒತ್ತಿ ಹೇಳಿದ್ದಾರೆ. ಆದ್ರೆ ಸುಮಾರು 5,000 ಪೆನ್ ಡ್ರೈವ್ ಗಳನ್ನ ಮಾಡಲಾಗಿದೆ ಅಂತ ಹೇಳ್ತಾ ಇದ್ದಾರಲ್ಲ, ಅವೆಲ್ಲ ನಿರ್ಮಾಣ ಆಗಿದ್ದು ಎಲ್ಲಿ ಅಂದ್ರೆ ತಯಾರಾಗಿದ್ದೆಲ್ಲಿ ಮತ್ತು ಅವುಗಳನ್ನ ಹಂಚಿದ್ಯಾರು? ಹಾಗೆಯೇ ಪ್ರಜ್ವಲ್ ಇನ್ನು ವಿದೇಶಕ್ಕೆ ಹಾರು ಹೋಗಿದ್ದಾರೆ, ಅವರನ್ನ ಬಿಟ್ಟವ್ರು ಯಾರು? ರಾಜ್ಯದ ಗುಪ್ತಚರ ದಳ ನಿದ್ದೆ ಮಾಡ್ತಾ ಇದ್ದೆ ಮತ್ತು ಸರ್ಕಾರ ಕತ್ತೆ ಕಾಯ್ತಾ ಇದೆಯಾ ಅಂತ ಅವರನ್ನ ಪ್ರಶ್ನೆ ಕೇಳಿದ್ದಾರೆ. ಅವರನ್ನ ತಪ್ಪಿಸಿಕೊಳ್ಳೋದಕ್ಕೆ ಬಿಟ್ಟು Congress ಸರ್ಕಾರವನ್ನ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಛೀಮಾರಿ ಹಾಕಬೇಕು ಅಂತ ಅಶೋಕ್ ರವರು ಕಿಡಿಕಾರಿದ್ದಾರೆ. ಇನ್ನು ಪೆನ್ ಡ್ರೈವ್ ಗಳನ್ನ ಹಂಚಿದ ವ್ಯಕ್ತಿ ಯಾರು? ಆ ದುರುಳರು ನಿರಪರಾಧಿ ಮತ್ತು ಅಮಾಯಕ ಮಹಿಳೆಯರ ಬಗ್ಗೆ ಕೂಡ ಯೋಚನೆ ಮಾಡದೆ ಅವರು ಇನ್ಮುಂದೆ ಸಮಾಜದಲ್ಲಿ ತಲೆ ಎತ್ತಿ ತಿರುಗೋಕಾಗದೇ ಇರೋ ರೀತಿಯಲ್ಲಿ ಮಾಡಿದ್ದಾರೆ. ಗೃಹ ಸಚಿವರಾದ ಜಿ ಪರಮೇಶ್ವರ್ ಪೆನ್ ಡ್ರೈವ್ ಗಳನ್ನ ಈಗ ಸೀಸ್ ಮಾಡ್ತಾರಂತೆ, ಈಗ ಅದರಿಂದ ಏನ್ ಪ್ರಯೋಜನ ಅಂತ ಅಶೋಕ್ ರವರು ಪ್ರಶ್ನೆ ಮಾಡಿದ್ದಾರೆ. ಸಂಸದ prajwal revanna ಅವರದ್ದು ಎನ್ನಲಾದಂತಹ ವಿಡಿಯೋಗಳು ಅಥವಾ ಅಶ್ಲೀಲ ವಿಡಿಯೋಗಳು ಏನು ಹರಿಬಿಟ್ಟಿದ್ದಾರೆ, ಇದು ಸಾಕಷ್ಟು ಸದ್ದು ಮಾಡ್ತಾ ಇದೆ ಇಡೀ ದೇಶದ ತುಂಬಾ. ಹೀಗಿರ್ಬೇಕಾದ್ರೆ ಆ ಪ್ರಕರಣದಲ್ಲಿ ಅವರ ತಂದೆಯಾದಂತಹ ಶಾಸಕ ರೇವಣ್ಣರವರನ್ನೂ ಕೂಡ ಪ್ರಮುಖ ಆರೋಪಿ ಅಂತ ಉಲ್ಲೇಖಿಸಲಾಗಿದೆ. ಹೀಗಿರ್ಬೇಕಾದ್ರೆ ರೇವಣ್ಣ ಅವರ ಮೇಲೆ ಮತ್ತೊಂದು ಕಂಟಕ ಎದುರಾಗಿದೆ. Mysuru ಇನಲ್ಲಿಯೂ ಕೂಡ HD ರೇವಣ್ಣರವರಿಗೆ ಸಂಕಷ್ಟ ಎದುರಾಗಿದೆ. Mysuru ಜಿಲ್ಲೆಯ ಕೆಆರ್ ನಗರದಲ್ಲಿ ಮಹಿಳೆಯೊಬ್ಬರು ಕಾಣೆಯಾಗಿದ್ದರ ಬಗ್ಗೆ HD Revanna ವಿರುದ್ಧ ದೂರು ದಾಖಲಾಗಿದೆ. ನಾಪತ್ತೆಯಾಗಿರುವ ಮಹಿಳೆಯ ಪುತ್ರ ಪೊಲೀಸರಿಗೆ ದೂರು ನೀಡಿದ್ದಾರೆ. ಅಶ್ಲೀಲ ವಿಡಿಯೋ ವಿವಾದದಲ್ಲಿ ತನ್ನ ತಾಯಿಯೂ ಕೂಡ ಇದ್ದರು, ಅವರ ಚಿತ್ರವೂ ಕೂಡ ಇತ್ತು. ವಿಡಿಯೋಗಳು ಬಹಿರಂಗವಾದ ಬಳಿಕ ತಾಯಿ ದಿಢೀರ್ ನಾಪತ್ತೆಯಾಗಿದ್ದಾರೆ ಎಂದು ಸಂತ್ರಸ್ತ ವ್ಯಕ್ತಿ ತಮ್ಮ ದೂರಿನಲ್ಲಿ ತಿಳಿಸಿದ್ದಾರೆ. ಈ ಮಧ್ಯೆ Mysuru ಪೊಲೀಸ್ ಹೆಚ್ಚುವರಿ ಆಯುಕ್ತೆ ಕೆಆರ್ ನಗರ ಠಾಣೆಗೆ ಭೇಟಿ ನೀಡಿ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. HD Revanna ವಿರುದ್ಧ ಸೆಕ್ಷನ್ 364A, 365 ಹಾಗೂ 34 ಅಡಿಯಲ್ಲಿ ಪ್ರಕರಣ ದಾಖಲಿಸಿಕೊಳ್ಳಲಾಗಿದೆ. ರೇವಣ್ಣರನ್ನ ಆರೋಪಿ ಸಂಖ್ಯೆ 1 ಎಂದು, ಸತೀಶ್ ಬಾಬು ಎಂಬುವವರನ್ನ ಆರೋಪಿ ಸಂಖ್ಯೆ 2 ಅಂತ ನಮೂದಿಸಲಾಗಿದೆ.